ಕಾಡು ಬೆಟ್ಟಗಳ ನಡುವೆ ಮೌನವಾಗಿ ಉಸಿರಾಡುವ ಒಂದು ಪುಟ್ಟ ಹಳ್ಳಿ. ಮಣ್ಣಿನ ಹಾದಿಗಳು ಮಾತಾಡುವ ಈ ಹಳ್ಳಿಯಲ್ಲಿ ಒಂದು ಪೆಟ್ಟಿಗೆ ವರ್ಷಗಳಿಂದ ಮೌನವಾಗಿತ್ತು. ಅದು ಅಜ್ಜಿಯ ಮಾಯಾ ಪೆಟ್ಟಿಗೆ. ಮತ್ತು ಒಂದು ಹುಡುಗಿ. ಆ ಹುಡುಗಿಯನ್ನು ಎಲ್ಲರೂ ತಪ್ಪಾಗಿ ಅರ್ಥ ಮಾಡಿಕೊಂಡ್ರು. ಆದರೆ ಆ ಪೆಟ್ಟಿಗೆ ಮಾತ್ರ ಅವಳ ಸತ್ಯವನ್ನು ಕಾಯುತ್ತಿತ್ತು. ಅಜ್ಜಿ ಯಾವಾಗಲೂ ಅದನ್ನು ನೋಡಿದಾಗ ನಗುಮುಖದಿಂದ ಹೇಳ್ತಿದ್ಲು, ಸಮಯ ಬಂದಾಗ ಪೆಟ್ಟಿಗೆ ತನ್ನ ಕತೆಯನ್ನು ತಾನೇ ಹೇಳುತ್ತದೆ. ಆ ಹುಡುಗಿ ಬೇರೆಯವರಲ್ಲ, ಅದೇ ಅಜ್ಜಿಯ ಮೊಮ್ಮಗಳು ಹಂಸವೇಣಿ. ಕಪ್ಪು ಬಣ್ಣದ ಚರ್ಮ, ದೊಡ್ಡ ಕಣ್ಣುಗಳು, ಮೌನದ ನಗು. ಹಳ್ಳಿ ಅವಳನ್ನು ಅವಳ ಹೆಸರಿನಿಂದ ಕರೆಯಲಿಲ್ಲ. ಕಪ್ಪು ಹುಡುಗಿ, ಕಪ್ಪು ಮುಖ ಎಂಬ ಮಾತುಗಳು ಅವಳ ಕಿವಿಗೆ ಪ್ರತಿದಿನವೂ ಬೀಳುತ್ತಿದ್ದವು.
ಏ, ಕಪ್ಪು ಹುಡ್ಗಿ ಬರ್ತಿದ್ದಾಳೆ ನೋಡು, ಇವಳು ಮುಖ ನೋಡಿದ್ರೆ ದಿನವೇ ಹಾಳು. ಅಜ್ಜಿ ಮಾಯಾಪೆಟ್ಟಿಗೆ ನೋಡ್ಕೊಂಡ್ ಬೆಳ್ದ ಮಗ್ಳು, ಅದೇ ಕಾರಣಕ್ಕೆ ಇವಳ ಬಣ್ಣ ಇಂಥದ್ದು. ಇವಳನ್ನ ಯಾರ್ ಮದ್ವೆ ಮಾಡ್ಕೊಳ್ತಾರೋ?
ಕಪ್ಪು ಹುಡುಗಿ ಎಂಬ ಪದವೇ ಅವಳ ಹೆಸರಾಗಿತ್ತು. ಮಕ್ಕಳು ನಗುತ್ತಿದ್ದರು, ಹಿರಿಯರು ನಿರ್ಲಕ್ಷಿಸುತ್ತಿದ್ದರು. ಅವಳು ಯಾರೊಂದಿಗೂ ಜಗಳವಾಡಲಿಲ್ಲ. ಆ ಮಾತುಗಳು ಅವಳನ್ನು ನೋಯಿಸುತ್ತಿತ್ತು. ಆದರೆ ಅವಳು ಮೌನವಾಗಿಯೇ ಮುಂದೆ ನಡೆಯುತ್ತಿದ್ದಳು. ಮನಸ್ಸು ನೋವಾದಾಗೆಲ್ಲ ಅವಳು ಅರಣ್ಯದ ಕಡೆ ಹೋಗುತ್ತಿದ್ದಳು.
ನಾನ್ ಕಪ್ಪಾಗಿರೋದ್ ತಪ್ಪಾ? ನೀನ್ ನನ್ ಮಾತ್ ಕೇಳ್ತೀಯಾ ಕಾಳಿ? ನೀನ್ ನನ್ನನ್ ಬಿಟ್ಟು ಹೋಗೋದಿಲ್ಲ ಅಲ್ವಾ?
ಜನರು ತಿರಸ್ಕರಿಸಿದ ಹುಡುಗಿಯನ್ನು ಪ್ರಕೃತಿ ಮತ್ತು ಪ್ರಾಣಿಗಳು ಅಪ್ಪಿಕೊಂಡವು.
ಅಜ್ಜಿ, ಎಲ್ರೂ ನನ್ನನ್ ನೋಡಿ ಯಾಕ್ ಹೀಗ್ ಮಾತಾಡ್ತಾರೆ? ನಾನ್ ಯಾರ್ಗೂ ಕೆಡಕ್ ಮಾಡಿಲ್ಲ.
ಮಗು, ನಿನ್ನ ಬಣ್ಣ ನೋಡಿ ಮಾತಾಡುವವರಿಗೆ ನಿನ್ನ ಹೃದಯ ಕಾಣುವುದಿಲ್ಲ. ನಿನ್ನ ಮನಸ್ಸು ಒಳ್ಳೆಯದು. ಅದನ್ನು ಈ ಹಳ್ಳಿ ಒಮ್ಮೆ ಅರಿತುಕೊಳ್ಳುತ್ತೆ.
ಆ ಕಪ್ಪು ಹುಡುಗಿ ಅಜ್ಜಿ ಮನೆಯಲ್ಲಿ ಒಂದು ಹಳೆಯ ಮರದ ಮಾಯಾ ಪೆಟ್ಟಿಗೆ ಇದೆಯಂತೆ. ಆ ಪೆಟ್ಟಿಗೆ ಮಾಟ ಮಂತ್ರದ್ದು ಅಂತಾರೆ. ತೆರೆದ್ರೆ ಅಪಾಯ ಅಂತೆ.
ಕೆಲವು ದಿನಗಳ ನಂತರ ಆ ಹಳ್ಳಿಗೆ ಹೊಸ ಸ್ಕೂಲ್ ಟೀಚರ್ ಆಗಿ ರಾಮು ನೇಮಕವಾಗುತ್ತಾರೆ. ಶಾಲೆ ಬಳಿ ಹೋಗುತ್ತಿದ್ದಾಗ ಹಂಸವೇಣಿಯನ್ನು ಗಮನಿಸುತ್ತಿರುತ್ತಾರೆ. ಮರಗಳ ಜೊತೆ ಮಾತಾಡುವ ಅವಳ ಮನಸ್ಸು, ಪ್ರಾಣಿಗಳ ನೋವನ್ನು ತನ್ನದಾಗಿಸಿಕೊಂಡ ಅವಳ ಸ್ವಭಾವವನ್ನು ನೋಡಿ ಅವರು ನಿರ್ಧರಿಸುತ್ತಾರೆ.
ಇವಳ ಜೊತೆ ಜೀವನ ನಡೆದರೆ ಅದು ಸುಂದರವಾಗಿರುತ್ತದೆ. ಈ ಹುಡುಗಿಯನ್ನೇ ಮದುವೆಯಾಗಬೇಕು.
ಸರ್, ಏನು? ಆ ಕಪ್ಪು ಹುಡುಗೀನ ಮದುವೆ ಆಗ್ತೀರಾ ಅಂತೆ? ನಗರದಿಂದ ಬಂದು ಇಂಥ ನಿರ್ಧಾರ ಮಾಡ್ತೀರಾ? ಇನ್ನೊಮ್ಮೆ ಯೋಚಿಸಿ. ಆ ಹುಡುಗಿ ನಿಮ್ಮ ಮಟ್ಟಕ್ಕೆ ಸರಿಸಮ ಅಲ್ಲ.
ನೀವು ನೋಡೋದು ಮುಖ ಮತ್ತು ಬಣ್ಣವನ್ನು. ನಾನು ನೋಡೋದು ಮನಸ್ಸು. ನಿಮ್ಮ ಅನುಮತಿ ಬೇಕಾಗಿಲ್ಲ. ನನ್ನ ನಿರ್ಧಾರ ನನಗೆ ಸಾಕು.
ಕಣ್ಣುಗಳಲ್ಲಿ ಕಣ್ಣೀರಿದ್ದರೂ ಅಜ್ಜಿ ಹೃದಯ ತುಂಬಾ ಸಂತೋಷ ಹೊಂದಿದ್ದರು. ನನ್ನ ಮಗಳ ಬದುಕು ಸುರಕ್ಷಿತ ಕೈಗಳಲ್ಲಿದೆ ಎಂದು ಅವಳು ಆಶೀರ್ವದಿಸಿದರು.
ಮಗಳೇ, ನಿನ್ನ ದಯೆಯೇ ನಿನ್ನ ಆಭರಣ. ಅದೇ ನಿನ್ನ ಬದುಕು ಬೆಳಗಿಸಲಿ.
ಇಬ್ಬರೂ ಸದಾ ಸಂತೋಷವಾಗಿರಿ.
ಹಳ್ಳಿ ವಿರೋಧದ ಮಧ್ಯೆಯೂ ಅಜ್ಜಿ ಆಶೀರ್ವಾದದ ನೆರಳಲ್ಲಿ ಆ ಇಬ್ಬರ ಜೀವನ ಒಂದಾಯಿತು. ಕೆಲವು ದಿನಗಳ ನಂತರ ಹಳ್ಳಿಯ ಶಾಂತಿಗೆ ಬಿರುಕು ಬಿತ್ತು. ನಗರದಿಂದ ಬಂದ ಶ್ರೀಮಂತ ವ್ಯಕ್ತಿಗಳು ಪೀಳಿಗೆಗಳಿಂದ ಬೆಳೆದ ಹೊಲಗಳನ್ನು ತಮ್ಮದಾಗಿಸಿಕೊಳ್ಳಲು ಯತ್ನಿಸಿದರು.
ಈ ಹೊಲಗಳು ಇನ್ಮೇಲೆ ನಮ್ಮವು. ಕಾಗದಗಳಿವೆ ನಮ್ಮ ಬಳಿ.
ಇದು ನ್ಯಾಯವಲ್ಲ. ಈ ಭೂಮಿ ಹಳ್ಳಿಯವರದ್ದು. ನಾನಿದನ್ನು ನೀವು ವಶಪಡಿಸಿಕೊಳ್ಳಲು ಬಿಡುವುದಿಲ್ಲ.
ಒಬ್ಬ ಸಾಮಾನ್ಯ ಹಳ್ಳಿಯ ಹುಡುಗಿ ಧೈರ್ಯವಾಗಿ ನಗರದ ದೊಡ್ಡ ಕಚೇರಿಗಳ ಬಾಗಿಲುಗಳನ್ನು ನ್ಯಾಯಕ್ಕಾಗಿ ತಟ್ಟಿದ್ದಳು.
ನೀವು ಹೇಳ್ತಿರೋ ಭೂಮಿ ಬಗ್ಗೆ ಯಾವುದೇ ಸಾಕ್ಷಿ ಇದೆಯಾ?
ಇದೇ ಸಾರ್, ಇದು ನನ್ನ ಅಜ್ಜಿ ಉಳಿಸಿದ ನಿಜವಾದ ದಾಖಲೆಗಳು. ಈ ಸೀಲ್, ಈ ದಿನಾಂಕ, ಇದು ಮೂಲ ದಾಖಲೆ. ಇವರ ದಾಖಲೆಗಳು ನಕಲಿ.
ಪರಿಶೀಲನೆ ನಂತರ ಇವರ ದಾಖಲೆಗಳು ನಕಲಿ ಎಂದು ಸಾಬೀತಾಗಿದೆ. ಆ ಕ್ಷಣದಲ್ಲಿ ಶ್ರೀಮಂತಿಕೆಯ ಶಬ್ದ ನಿಂತಿತು. ಸತ್ಯ ಮಾತಾಡಿತು. ನಗರದಿಂದ ಹಳ್ಳಿಗೆ ಒಬ್ಬ ವಿಜೇತೆ ಮರಳಿದಳು. ಕೈಯಲ್ಲಿ ಕಾಗದಗಳೊಂದಿಗಲ್ಲ, ತಲೆಯ ಮೇಲೆ ಸತ್ಯದ ಕಿರೀಟದೊಂದಿಗೆ. ಕಪ್ಪು ಎಂದು ತಿರಸ್ಕರಿಸಿದ ಹುಡುಗಿ ಅದೇ ಹಳ್ಳಿಗೆ ಬೆಳಕಾದಳು.
ನಾವು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡೆವು. ನಿನ್ನ ಮುಖ ನೋಡಿದೆವು, ನಿನ್ನ ಹೃದಯ ನೋಡಿಲಿಲ್ಲ. ನೀನು ನಮ್ಮ ಹೊಲ ಉಳಿಸಿದ್ದೀಯ, ನಮ್ಮ ಗೌರವ ಉಳಿಸಿದ್ದೀಯ. ಧನ್ಯವಾದ ತಾಯಿ, ನಮ್ಮನ್ನು ಕ್ಷಮಿಸಿ.
ಕೆಲವು ದಿನಗಳ ನಂತರ ಅಜ್ಜಿ ಅನಾರೋಗ್ಯದಿಂದ ಶಾಂತವಾಗಿ ಈ ಲೋಕಕ್ಕೆ ವಿದಾಯ ಹೇಳಿದಳು. ಮೊಮ್ಮಗಳ ಕೈಯಲ್ಲಿ ಉಳಿದದ್ದು ನೆನಪುಗಳು ಮಾತ್ರ. ಅಜ್ಜಿ ಇಲ್ಲದ ಮನೆ ಮೌನವಾಗಿತ್ತು. ಅಷ್ಟೊಂದು ವರ್ಷ ರಹಸ್ಯವಾಗಿ ಉಳಿದ ಆ ಹಳೆಯ ಪೆಟ್ಟಿಗೆ ಇಂದು ಮೊದಲ ಬಾರಿ ತೆರೆದಿತು. ಒಳಗೆ ಕಣ್ಣು ಮಿಂಚಿಸುವ ಚಿನ್ನ ಆಭರಣಗಳಿದ್ದವು. ಆದರೆ ಅವೆಲ್ಲಕ್ಕಿಂತ ಹೆಚ್ಚು ಮೌಲ್ಯವಿದ್ದದ್ದು ಒಂದು ಸಣ್ಣ ಪತ್ರ.
ಮಗಳೇ, ನಿನ್ನ ಒಳಗಿನ ಸೌಂದರ್ಯವೇ ನಿನ್ನ ನಿಜವಾದ ಐಶ್ವರ್ಯ. ಜಗತ್ತು ಬಣ್ಣ ನೋಡಿ ತಿರಸ್ಕರಿಸಿದರೂ ಒಳ್ಳೆಯ ಮನಸ್ಸು ಯಾವತ್ತೂ ಸೋಲದು. ಸತ್ಯವನ್ನು ನಂಬು, ಒಳ್ಳೆಯದು ಸದಾ ನಿನ್ನ ಜೊತೆ ಇರುತ್ತದೆ.
ಆ ದಿನ ಪೆಟ್ಟಿಗೆ ತೆರೆಯಲಿಲ್ಲ, ಒಬ್ಬಳ ಬದುಕಿನ ಅರ್ಥ ತೆರೆದಿತು. ಸೌಂದರ್ಯ ಮುಖದಲ್ಲಲ್ಲ, ಒಳ್ಳೆಯ ಮನಸ್ಸಿನಲ್ಲಿದೆ. ಅದೇ ಅಜ್ಜಿಯ ಮಾಯಾ ಪೆಟ್ಟಿಗೆಯ ರಹಸ್ಯ.